Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಹೊಟ್ಟೆ ನೋವು ಬಂದರೆ ಹೆದರ್ಕೋಬೇಕಾ, ಹೊಟ್ಟೆ ನೋವು ಬಂದರೆ ಭಯ ಪಡಬೇಕಾ, ಮೇಯ್ನಾಗಿ ಸ್ಟೊಮಕ್ ಪೇಯ್ನ್ ಯಾಕೆ ಬರುತ್ತೆ ಪ್ರೆಗ್ನೆನ್ಸಿಯಲ್ಲಿ, ಅದು ಫಸ್ಟ್ ಟ್ರೈಮಿಸ್ಟ್ರಲ್ಲೇ ಜಾಸ್ತಿ ಹೊಟ್ಟೆ ನೋವು ಯಾಕೆ, ಮತ್ತು ಆ ರೀತಿ ಹೊಟ್ಟೆ ನೋವು ಬಂದರೆ ನಾವು ಭಯಪಡುವಂತಹ ಅವಶ್ಯಕತೆ ಇದೆಯಾ, ಮಗುಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದಕ್ಕೆ ನಾನು ತಿಳಿಸ್ಕೊಡ್ತೀನಿ. ಮೋಸ್ಟ್ ಆಫ್ ಟೈಮ್ ಹೊಟ್ಟೆ ನೋವು ಬರೋದಕ್ಕೆ, ಅದು ಪ್ರೆಗ್ನೆನ್ಸಿಲಿ ಹೊಟ್ಟೆ ನೋವು ಬರೋದಕ್ಕೆ ಕಾರಣ ತುಂಬಾ ಇದೆ. ಎಲ್ಲನೂ ಮಿಸ್ಕ್ಯಾರೇಜಸ್ ಅಂತ ಅನ್ಕೋಬೇಡಿ. ಅಂದರೆ ಕೆಲವರು ಹೊಟ್ಟೆ ನೋವು ಬಂದಿದ ತಕ್ಷಣವೇ ಮಗುಗೇನಾಗುತ್ತೋ, ನನಗೇನಾಗ್ಬಿಡತ್ತೋ, ತೊಂದರೆ ಆಗ್ಬಿಡತ್ತೇನೋ, ಇದು ಸೇಫ್ ಪ್ರೆಗ್ನೆನ್ಸಿ ಅಲ್ವೋ ಏನೋ ಅನ್ನೋ ಥರ ಫಸ್ಟು ನೆಗೆಟಿವ್ ಥಾಟ್ ಮಾಡ್ತೀರಾ. ಆ ಥರ ಇಲ್ಲದೆ ನಾನು ಹೇಳೋದನ್ನು ಫಾಲೋ ಮಾಡ್ಕೊಳ್ಳಿ. ಈ ಥರ ಸಿಮ್ಟಮ್ಸ್ ಇದ್ದರೆ ಹಾಸ್ಪಿಟ್ಲಿಗೆ ಹೋಗಿ. ಮೋಸ್ಟ್ ಆಫ್ ಟೈಮ್ ಹೊಟ್ಟೆ ನೋವು ಬರೋದಕ್ಕೆ ಕಾರಣ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಆಗುತ್ತೆ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ತುಂಬಾ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮಗೆ ಹೊಟ್ಟೆ ತುಂಬಾ ಜೀರ್ಣಕ್ರಿಯೆಯಲ್ಲಿ ಬಾಧಿಸುತ್ತೆ. ಸೊ ಅದರಿಂದ ಕೂಡ ಹೊಟ್ಟೆ ನೋವು ಬರ್ಬೋದು. ನೀವು ತಿಂದಿರುವಂತಹ ಫುಡ್ ಮೇಲೇನೂ ಡಿಪೆಂಡ್ ಆಗುತ್ತೆ. ಉದಾಹರಣೆಗೆ ಆಯಿಲಿ ಫುಡ್ಸು ಮತ್ತು ನಾಸಿಯಾ ಜಾಸ್ತಿ ಇರುತ್ತೆ, ಏನು ತಿಂದ್ರೂ ವಾಮಿಟ್ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲೂ ಕೂಡ ನಿಮಗೆ ಹೊಟ್ಟೆ ಕಚ್ಚಿಡ್ಕೊಂಡಂಗೆ ಹೊಟ್ಟೆ ನೋವು ಬರ್ಬೋದು. ಆದರೆ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಒಂದು ವೇಳೆ ಹೊಟ್ಟೆ ನೋವು ಜೊತೆಗೆ ಬ್ಲೀಡಿಂಗ್ ಕಾಣಿಸ್ಕೊಂತು ಅಂದರೆ ಮಾತ್ರ ಭಯಪಡಿ. ಹೊಟ್ಟೆ ನೋವು ತುಂಬ ಇದೆ, ಹಿಡ್ದಂಗೆ ಆಗ್ತಾ ಇದೆ, ಅದು ಹೊಕ್ಲಿನ ಕೆಳಭಾಗ ಸಿಕ್ಕಾಪಟ್ಟೆ ಹಿಡ್ದಂಗೆ ನೋವು ಆಗ್ತಾ ಇದೆ, ನನ್ನ ಕೈಯಲ್ಲಿ ಸರ್ವೈವ್ ಮಾಡೋಕ್ಕಾಗ್ತಾ ಇಲ್ಲ, ಬ್ಲೀಡಿಂಗ್ ಲೈಟಾಗಿ ಶುರು ಆಗಿದೆ ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಕೆಲವು ಟೈಮಲ್ಲಿ ಇಂಪ್ಲಾಂಟೇಷನ್ ಟೈಮಲ್ಲಿ ಕೂಡ ಬ್ಲೀಡಿಂಗ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಅಂದರೆ ಗರ್ಭಕೋಶದಲ್ಲಿ ಮಗುವಿನ ಒಂದು ಪ್ಲೇಸ್ಮೆಂಟ್ ಅದು ಹಿಡ್ಕೊಳ್ಳುತ್ತೆ. ಮಗು ಫಾರ್ಮ್ ಆಗಿರುತ್ತಲ್ಲ, ಸೊ ಗರ್ಭಕೋಶದಲ್ಲಿ ಹೋಗಿ ಮಗು ಫಿಕ್ಸ್ ಆಗುತ್ತೆ. ಆ ಟೈಮಲ್ಲಿ ಯಾವತ್ತೂ ನಡೀದೇ ಇರುವಂತಹ ಹೊಸ ವಾತಾವರಣ ಗರ್ಭಕೋಶದಲ್ಲಿ ನಡೆಯೋದ್ರಿಂದ ಒಂದು ಸ್ವಲ್ಪ ಬ್ಲೀಡಿಂಗ್ ಅನ್ನೋದು ಬರುತ್ತೆ. ಇದು ಡಾಕ್ಟರ್ಸೇ ಹೇಳ್ತಾರೆ ನಿಮಗೆ. ಒಂದು ವೇಳೆ ಇಲ್ಲ ನನಗೆ ಡೌಟ್ ಇದೆ, ನಾನು ಹೋಗಲೇಬೇಕು ಅನ್ನೋರು ಖಂಡಿತವಾಗ್ಲೂ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ ಹೋಗಿ, ಬಿಡದೆ ಹೊಟ್ಟೆ ನೋವಿದೆ ಅಂದರೂ ಕೂಡ ಹೋಗಿ. ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಹೊಟ್ಟೆ ನೋವಿಗೆಲ್ಲ ಹೋಗಬೇಕು ಅನ್ನೋದೇನಿಲ್ಲ. ಬ್ಲೀಡಿಂಗ್ ಇಲ್ಲದೆ ಇದ್ದಾಗ, ಒಂದು ವೇಳೆ ಬ್ಲೀಡಿಂಗ್ ಇದೆ, ಹೊಟ್ಟೆ ನೋವು ಇದೆ ಅನ್ನುವಂಥ ಪಕ್ಷದಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು. ತುಂಬ ಹೊಟ್ಟೆ ನೋವಿದೆ, ತಡೆಯೋಕ್ಕೆ ಆಗ್ತಾ ಇಲ್ಲ, ನಾವು ಬಿಸಿನೀರು ಕುಡಿದು ಮಜ್ಜಿಗೆ ಕುಡಿದು ಹೊಕ್ಳಿನ ಮೇಲೆ ಹರಳೆಣ್ಣೆ ಹಾಕಿ ಕೂಡ ಹೊಟ್ಟೆ ನೋವು ಹೋಗ್ತಾ ಇಲ್ಲ ಅಂದರೆ ಆವಾಗ ಕೂಡ ಹಾಸ್ಪಿಟ್ಲಿಗೆ ಹೋಗಿ. ಅಂದರೆ ಕಂಟಿನ್ಯೂಸ್ ಆಗಿ ಸ್ಟೊಮಕ್ ಪೇಯ್ನ್ ಇದ್ದಾಗ ಹೋಗಬೇಕು, ಮತ್ತು ಲೈಟ್ ಬ್ಲೀಡಿಂಗ್ ಇದ್ದರೂ ಕೂಡ ಹಾಸ್ಪಿಟ್ಲಿಗೆ ಹೋಗಬೇಕು. ಸುಮ್ಮನೆ ಸುಮ್ಮನೆ ಎಲ್ಲನೂ ಸಣ್ಣ ಪುಟ್ಟದಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ, ಓಕೆನಾ? ಕಡಿಮೆ ಆಯಿತು, ಬಿಸಿನೀರು ಕುಡ್ದೆ ಸರೋಯ್ತು ಅಂದರೆ ಓಕೆ. ಬಟ್ ಬಿಸಿನೀರು ಕುಡ್ದೆ ಹೊಟ್ಟೆ ನೋವು ಕಮ್ಮಿ ಆಯಿತು, ಬಟ್ ಬ್ಲೀಡಿಂಗ್ ಇದೆ ಅಂದರೂ ಕೂಡ ಹೋಗಬೇಕು. ನಾನು ಹೇಳೋ ಸೂಚನೆಗಳನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ತೀರದೇ ಇರುವಂಥ ಹೊಟ್ಟೆ ನೋವು, ಹೊಟ್ಟೆ ನೋವು ಕಮ್ಮಿ ಆಗಿನೂ ಬ್ಲೀಡಿಂಗು ಇಲ್ಲ, ಹೊಟ್ಟೆ ನೋವು ಇದೆ ಬ್ಲೀಡಿಂಗು ಇದೆ, ಈ ರೀತಿ ಇತ್ತು ಅಂದರೆ ನೀವು ಹಾಸ್ಪಿಟ್ಲಿಗೆ ಹೋಗಬೇಕು. ಹೊಟ್ಟೆ ನೋವು ಬರೋದಕ್ಕೆ ಸಾಧಾರಣವಾದಂಥ ಕಾರಣಗಳೇನು ಅಂತಂದರೆ ಮೇಯ್ನಾಗಿ ಇಂಪ್ಲಾಂಟೇಷನ್, ಎರಡನೇದು ಬೇಬಿ ಗ್ರೋಯಿಂಗ್, ಯುಟ್ರಸ್ ಎಕ್ಸ್ಪ್ಯಾಂಡಿಂಗ್, ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್, ಮತ್ತು ನೀವು ತಿಂದಿರುವಂತಹ ಊಟದ ಎಫೆಕ್ಟು. ಸೊ ಇದೆಲ್ಲನೂ ಹೊಟ್ಟೆ ನೋವು ಬರೋದಕ್ಕೆ ಕಾರಣ ಆಗುತ್ತೆ. ಸೊ don't worry, ಎಲ್ಲದಕ್ಕೂ ಹೆದರುವಂಥ ಅವಶ್ಯಕತೆ ಇಲ್ಲ.
ಈಗ ನಾನು ತೋರಿಸ್ತಾ ಇರುವಂಥ ವಿಡಿಯೋದಲ್ಲಿ ಇದು ಮಗು ಫಾರ್ಮ್ ಆಗುತ್ತೆ, ಕರೆಕ್ಟಾ? ಬಂದು ಈ ಒಂದು ಮಗುವಿನ ಒಂದು ಇದೇನಿದೆ ಬಂದು ಫಿಕ್ಸ್ ಆಗುತ್ತೆ, ಗರ್ಭಕೋಶದಲ್ಲಿ ಬಂದು ಈ ರೀತಿ ಫಿಕ್ಸ್ ಆಗುವಾಗ ಲೈಟಾಗಿ ನಿಮಗೆ ಬ್ಲೀಡಿಂಗ್ ಅನ್ನೋದು ಆಗುತ್ತೆ. ಇದು ಎಲ್ಲರಿಗೂ ಆಗಬೇಕು ಅಂತೇನಿಲ್ಲ, ಕೆಲವ್ರಿಗೆ ಆಗುತ್ತೆ. ಸೊ ಈ ಥರ ಟೈಮ್ಗಳಲ್ಲೂ ಕೂಡ ಸ್ವಲ್ಪ ಬ್ಲೀಡಿಂಗ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ. ಆದ್ರೂ ಬ್ಲೀಡಿಂಗ್ ಇದ್ದಾಗ ಹಾಸ್ಪಿಟ್ಲಿಗೆ ಹೋಗಿ, ಹೊಟ್ಟೆ ನೋವು ಲೈಟಾಗಿ 6th ಮಂತಲ್ಲಿ ಬರ್ತಿದೆ, 7th ಮಂತಲ್ಲಿ ಬರ್ತಿದೆ ಅನ್ನೋರು 7th ಮಂತಲ್ಲಿ ಹೊಟ್ಟೆ ನೋವು ಬಂದರೂ ಕೂಡ ಹಾಸ್ಪಿಟ್ಲಿಗೆ ಹೋಗಬೇಕು. 8th ಮಂತಲ್ಲಿ ಜಾಸ್ತಿ ಹೊಟ್ಟೆ ನೋವಿದೆ, ತಡೆಯೋಕ್ಕೆ ಆಗ್ತಾ ಇಲ್ಲ ಅಂದ್ರೂ ಹಾಸ್ಪಿಟ್ಲಿಗೆ ಹೋಗಬೇಕು. ನಾನೀಗ ಹೇಳ್ತಾ ಇರುವಂಥ ಸಿಂಪ್ಟಮ್ಸ್ ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಟೈಮಿಂಗ್ ಆಗಿದ್ರೂ ಕೂಡ ನೀವು ಹುಷಾರಾಗಿರಿ. ಒಂದು ವೇಳೆ ಲೈಟಾಗಿ ಬಂತು, ನೀರು ಕುಡ್ದೆ ಸರೋಯ್ತು, ಬಿಸಿನೀರು ಕುಡ್ದೆ ಸರೋಯ್ತು ಅನ್ನೋರು it's okay, ಪರವಾಗಿಲ್ಲ ಅಂತ ಆರಾಮಾಗಿರಿ. ಹೆಲ್ದಿ ಫುಡ್ಡನ್ನು ತಗೊಳ್ಳಿ, ಈಸಿಯಾಗಿ ಡೈಜೆಸ್ಟಿವ್ ಆಗುವಂಥ ಫುಡ್ಗಳನ್ನು ತಗೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.